ನನ್ನ ನೆಚ್ಚಿನ ಕೃಷಿ ಬಾಂಧವರೇ, hobby gardening and collection ಈ ಚಾನಲಲ್ಲಿ ನಿಮಗೆ ಮಗದೊಮ್ಮೆ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಅಡಿಕೆಯಲ್ಲಿ ಯಾವ ತಳಿಯ ಆಯ್ಕೆ ಉತ್ತಮ ಎನ್ನುವ ಬಗ್ಗೆ ಮಾಹಿತಿ ಒಳಗೊಂಡಂತಹ ವಿಡಿಯೋ ಮಾಡುತ್ತಿದ್ದು, ಇಲ್ಲಿ ನಾನು ಪ್ರಮುಖವಾಗಿ ಯಾವುದೆಲ್ಲ ತಳಿಗಳು ಚಾಲ್ತಿಯಲ್ಲಿವೆ, ಯಾವ ತಳಿಗಳಲ್ಲಿ ಒಳ್ಳೆಯ ಗುಣಲಕ್ಷಣಗಳಿವೆ, ರೋಗ ಬಾಧೆ ಕಡಿಮೆ ಇದೆ, ಯಾವ ತಳಿಯ ಚಾಲಿ ಅಡಿಕೆಗೆ ಯೋಗ್ಯವಾಗಿರ್ತದೆ, ಯಾವ ತಳಿಯು ಕೆಂಪು ಅಡಿಕೆಗೆ ಉತ್ತಮವಾಗಿರ್ತದೆ ಇತ್ಯಾದಿ ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ನೀಡಲಿದ್ದು, ಅದನ್ನು ಆರಂಭ ಆರಂಭಿಸುವುದಕ್ಕಿಂತ ಮೊದಲು ಕೃಷಿ ಪ್ರಿಯರಾದ ತಮ್ಮಲ್ಲಿ ನಮ್ಮ ಕೃಷಿ ಆಧಾರಿತ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸುವರೆ ಕೇಳಿಕೊಳ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಹೊಸದಾಗಿ ಅಡಿಕೆ ಕೃಷಿಯೇ ಆರಂಭಿಸುವವರಿಗೆ ಯಾವ ತಳಿಯನ್ನು ಆಯ್ಕೆ ಮಾಡಿಕೊಳ್ಬೇಕೆನ್ನುವಂತಹ ಗೊಂದಲ ಸರ್ವೇ ಸಾಮಾನ್ಯವಾಗಿದ್ದು, ಒಂದೊಂದು ತಳಿಯಲ್ಲಿ ಒಂದೊಂದು ಒಳ್ಳೆಯ ಮತ್ತೊಂದು ಒಳ್ಳೆಯದಲ್ಲದ ಗುಣಲಕ್ಷಣಗಳು ಇದ್ದು, ತಳಿಯ ಆಯ್ಕೆಯು ಪ್ರಾದೇಶಿಕ ಸಂವಾಗಿ ಮುಖ್ಯವಾಗಿರ್ತದೆ. ಇಲ್ಲಿ ಹಲವಾರು ತಳಿಗಳನ್ನು ಮತ್ತು ಅವುಗಳ ಗುಣಲಕ್ಷಣಗಳನ್ನು, ಅನುಕೂಲತೆ ಮತ್ತು ಅನಾನುಕೂಲತೆಗಳನ್ನು ವಿವರಿಸಲಿದ್ದು, ನೀವು ಅದಕ್ಕೆ ಅನುಸಾರವಾಗಿ ತಳಿಯ ಆಯ್ಕೆ ಮಾಡಿಕೊಳ್ಳಬಹುದಾಗಿದೆ. ಯಾವುದೇ ತಳಿಯನ್ನು ಆಯ್ಕೆ ಮಾಡಿದರೂ ಶುದ್ಧ ತಳಿ ಸಿಗಬೇಕೆಂಬುದು ಬಹು ಮುಖ್ಯವಾಗಿರುತ್ತದೆ. ಇಲ್ಲಿ ಮುಖ್ಯವಾಗಿ ಗಿಡ ಸಿದ್ಧಪಡಿಸಿದವರು ಮತ್ತು ಗಿಡವನ್ನು ಸಿದ್ಧಪಡಿಸಿದ ರೀತಿ ಬಲು ಮುಖ್ಯವಾಗಿರುತ್ತದೆ. ಇಲ್ಲಿ ನಾವು ಇದನ್ನು ಗಮನದಲ್ಲಿಟ್ಟುಕೊಳ್ಬೇಕು. ಒಂದು ಮಂಗಳ ಗಿಡದ ಅಡಿಕೆಯನ್ನು ತೆಗೆದುಕೊಂಡು ಬಿತ್ತನೆ ಮಾಡಿ ಸಸಿ ಮಾಡಿದರೆ ಅದು ಶುದ್ಧ ಮಂಗಳ ತಳಿಯಾಗಿರಲೇಬೇಕೆಂದಿಲ್ಲ. ಇಲ್ಲಿ ಅಡಿಕೆಯಲ್ಲಿ ಹೂ ಬಂದು ಕಾಯಿ ಕಚ್ಚುವಾಗ ಬೇರೆ ತಳಿಯ ಮರಗಳ ಒಂದು ಕಿಲೋಮೀಟರ್ ಸುತ್ತಮುತ್ತಲಿನಿದ್ದರೂ ಅವುಗಳಿಂದ ಗಾಳಿಯಲ್ಲಿ ಬಂದಂತಹ ಪರಾಗ ಇವುಗಳಿಗೆ ಸ್ಪರ್ಶವಾಗಿ ಬೇರೆ ತಳಿಯ ಕಾಯಿಯು ಹುಟ್ಟಿಕೊಳ್ಳಬಹುದಾಗಿದೆ. ಅಡಿಕೆಯಲ್ಲಿ ಬಾಹ್ಯ ಪರಾಗಸ್ಪರ್ಶ ಹೆಚ್ಚಾಗಿ ನಡೀತದೆ ಎಂಬುದನ್ನು ಎಂಬುದು ಒಂದು ವಿಶೇಷವಾಗಿರ್ತದೆ. ಇನ್ನು ತಳಿ ಮತ್ತು ಅವುಗಳ ಗುಣಲಕ್ಷಣದ ಬಗ್ಗೆ ಹೇಳುವುದಾದರೆ, ಒಂದನೇ ತಳಿ ಬಗ್ಗೆ ಹೇಳೋದಾದರೆ ಅದು ಅದೇ ಮಂಗಳ. ಇದು ಸಾವಿರದ ಒಂಬೈನೂರ ಎಪ್ಪತ್ತ ಎರಡರಲ್ಲಿ ಬಿಡುಗಡೆಯಾದರೂ ಇಂದಿನವರೆ ಇಂದಿನವರೆಗೂ ಇದು ಪ್ರಚಲಿತದಲ್ಲಿದೆ. ಬೇರೆ ಬೇಗ ಫಸಲು ನೀಡುವಂತಹ ಮತ್ತು ಕಾಂಡ ದಪ್ಪವಾಗಿದ್ದು ಮಧ್ಯಮ ಗಾತ್ರದ್ದಾಗಿರ್ತದೆ, ಅಧಿಕ ಇಳುವರಿ ನೀಡುವಂತಾಗ್ತದೆ. ಇಲ್ಲಿ ಬರುವಂತಹ ಎರಡನೇ ತಳಿ ಬಗ್ಗೆ ಹೇಳೋದಾದರೆ ಮೋಹಿತ್ ನಗರ. ಇದರ ಗರಿಗಳು ಗರಿಗಳ ನಡುವಿನ ಅಂತರ ಜಾಸ್ತಿ ಇದ್ದು ಬೇಗನೆ ಇದು ಎತ್ತರಕ್ಕೆ ಬೆಳೆದುಕೊಳ್ತದೆ. ಚಾಲಿ ಅಡಿಕೆಗೆ ಸೂಕ್ತವಾಗಿರ್ತದೆ. ಇನ್ನು ಬ ಇಲ್ಲಿ ಬರುವಂತಹ ಮೂರನೇ ತಳಿ ಬಗ್ಗೆ ಹೇಳೋದಾದರೆ ಇದುವೇ ಸುಮಂಗಳ. ಇದು ಸಾಧಾರಣ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಬಿಡುಗಡೆಯಾಗಿದ್ದ ತಳಿಯಾಗಿದ್ದು, ಸಾಧಾರಣ ಒಂದು ನಾಲ್ಕೈದು ವರ್ಷದಲ್ಲಿ ಇಳಿ ಇಳುವರಿ ಆರಂಭವಾಗಿ ಅಧಿಕ ಇಳುವರಿ ಸಿಗುತ್ತದೆ ಮತ್ತು ಚಾಲಿ ಅಡಿಗೆಗೆ ತುಂಬಾ ಸೂಕ್ತವಾಗಿರ್ತದೆ. ಇಲ್ಲಿ ಬರುವಂತಹ ಇನ್ನೊಂದು ತಳಿ ಅಂದರೆ ನಾಲ್ಕನೇ ತಳಿ ಬಗ್ಗೆ ಹೇಳೋದಾದರೆ ಅದೇ ಶ್ರೀಮಂಗಳ. ಇದು ಕೂಡ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಬಿಡುಗಡೆಯಾಗಿದ್ದು, ಚಾಲಿ ಅಡಿಕೆಗೆ ಯೋಗ್ಯವಾಗಿದ್ದು, ದೂರ ದೂರ ಮತ್ತು ಮತ್ತು ಬಾಗಿದ ಗರಿಗಳಿದ್ದು ಎತ್ತರಕ್ಕೆ ಬೇಗನೆ ಇದು ಬೆಳ್ಕೊಳ್ತದೆ. ಇಲ್ಲಿ ಬರುವಂತಹ ಐದನೇ ತಳಿ ಅಂದರೆ ಅದುವೇ ಸ್ವರ್ಣಮಂಗಳ. ಇದು ಹಣ್ಣುಗಳ ಗಾತ್ರದಲ್ಲಿ ತುಂಬಾ ದೊಡ್ಡದಾಗಿದ್ದು ಚಾಲಿ ಅಡಿಕೆಗೆ ತುಂಬಾ ಉತ್ತಮವಾಗ್ತದೆ. ಎಳೆಗಳು ದೂರ ದೂರವಿದ್ದು ಬಹುಬೇಗ ಎತ್ತರಕ್ಕೆ ಬೆಳೆದುಕೊಳ್ಳುತ್ತದೆ. ಉತ್ತಮ ಇಳುವರಿ ಇದರಿಂದ ನಾವು ನಿರೀಕ್ಷಿಸಬಹುದಾಗಿದೆ. ಇಲ್ಲಿ ಬರುವಂತಹ ಆರನೇ ತಳಿಯೇ ಕಾಹಿಕುಚಿ. ಮಧ್ಯಮ ಗಾತ್ರದ ಅಡಿಕೆ ನೀಡುವ ಎತ್ತರದ ಬೆಳೆಯ ಬೆಳೆಯುವ ಉತ್ತಮ ಇಳುವರಿ ಕೊಡುವಂತಹ ತಳಿಯಾಗಿರ್ತದೆ. ಮತ್ತು ಬರುವಂತಹ ಏಳನೇ ತಳಿ ಮಧುರ ಮಂಗಳ. ಇದು ಚಾಲಿ ಮತ್ತು ಕೆಂಪು ಅಡಿಕೆಗೆ ಯೋಗ್ಯವಾದ ತಳಿಯಾಗಿದ್ದು ಮಧ್ಯಮ ಎತ್ತರಕ್ಕೆ ಬೆಳೆಯುತ್ತದೆ. ಸಾಧಾರಣ ಒಂದು ಮೂರು ನಾಲ್ಕು ವರ್ಷದಲ್ಲಿ ಫಸಲು ಆರಂಭ ಆಗ್ತದೆ. ಒಂದು ಉತ್ತಮ ಇಳುವರಿ ನೀಡುವಂತಹ ಇದೊಂದು ತಳಿಯಾಗಿರ್ತದೆ. ಇಲ್ಲಿ ಬರುವಂತಹ ಎಂಟನೇ ತಳಿ ಅದೇ ನಲ್ಬರಿ ತಳಿ. ಸಾಮಾನ್ಯವಾಗಿ ಈ ಇಳುವರಿಯಲ್ಲಿ ನೀಡುವ ತಳಿಯಾಗಿದ್ದು ಎತ್ತರಕ್ಕೆ ಬಹುಬೇಗ ಬೆಳೆದುಕೊಂಡು ಚಾಳಿ ಅಡಿಕೆಗೆ ತುಂಬಾ ಪ್ರಸಿದ್ಧಿಯಾಗಿರ್ತದೆ. ಇಲ್ಲಿ ಬರುವಂತಹ ಒಂಬತ್ತನೇ ತಳಿಯ ಬಗ್ಗೆ ಮಾತಾಡೋದಾದರೆ ಅದುವೇ ಶತಮಂಗಳ. ಈ ಅಡಿಕೆಯ ತಳಿಯು ಜಾಸ್ತಿ ಇಳುವರಿ ನೀಡುವ ಮತ್ತು ಮಧ್ಯಮ ಎತ್ತರಕ್ಕೆ ಬೇಗ ಫಸಲು ನೀಡುವಂತಹ, ಅಂದರೆ ಕೆಲವೊಮ್ಮೆ ಇದು ನೆಟ್ಟ ಎರಡು ವರ್ಷಗಳಲ್ಲಿಯೇ ಫಸಲು ಬಂದ ನಿದರ್ಶನಗಳು ಕೂಡ ಇವೆ. ಇದನ್ನು ಮುಖ್ಯವಾಗಿ ಎರಡು ಸಾವಿರದ ಹದಿನಾರರಲ್ಲಿ ಬಿಡುಗಡೆಗೊಳಿಸಲಾಗಿರ್ತದೆ. ಇಲ್ಲಿ ಬರುವಂತಹ ಇನ್ನೊಂದು ತಳಿ ಅಂದರೆ ಅದೇ ಸ್ವರ್ಣಮಂಗಳ. ಮಧ್ಯಮ ಗಾತ್ರದ ಉತ್ತಮ ಇಳುವರಿ ನೀಡುವಂತಹ ಕೆಂಪು ಅಡಿಗೆ ತುಂಬ ಕೆಂಪು ಅಡಿಕೆಗೆ ತುಂಬಾ ಉತ್ತಮವಾಗಿದ್ದು ನಾಲ್ಕನೇ ವರ್ಷಕ್ಕೆ ಇಳುವರಿ ಆರಂಭ ಆಗ್ತದೆ. ಇಲ್ಲಿ ಬರುವಂತಹ ಇನ್ನೊಂದು ತಳಿಯ ಬಗ್ಗೆ ಹೇಳೋದಾದರೆ ಅದೇ ರತ್ನಗಿರಿ ತಳಿ. ಇದು ಎತ್ತರಕ್ಕೆ ಬೆಳೆಯುವ ತಳಿಯಾಗಿದ್ದು ಉತ್ತಮ ಇಳುವರಿ ನೀಡುತ್ತದೆ, ಕೆಂಪು ಅಡಿಕೆಗೆ ಯೋಗ್ಯವಾಗಿರ್ತದೆ.
ಚಾಲಿ ಅಡಿಕೆಗೂ ಕೂಡ ಇದು ನಡೀತದೆ. ಇನ್ನೊಂದು ಬರುವಂಥ ಮುಖ್ಯ ತಳಿ ಅಂದರೆ ವಿಟ್ಲ ತಳಿ. ಇದು ಉದ್ದ ತಳಿಯಾಗಿದ್ದು ಉತ್ತಮ ಇಳುವರಿ ನೀಡುತ್ತಿದ್ದು ಉತ್ತಮ ರೋಗ ನಿರೋಧಕ ಶಕ್ತಿಯನ್ನು ಹೊಂದಿರ್ತದೆ. ಇಲ್ಲಿ ಬರುತ್ತಾ ಇನ್ನೊಂದು ತಳಿಯ ಬಗ್ಗೆ ಹೇಳೋದಾದರೆ ಅದುವೇ ವಿಟ್ಲ ಡಾರ್ಫ್ ತಳಿ. ಇದು ಗಿಡ್ಡ ತಳಿಯಾಗಿದ್ದು ಹತ್ತಿರ ಹತ್ತಿರ ಎಲೆ ಇದ್ದು ಗಿಡ್ಡದಾಗಿ ನಿಧಾನವಾಗಿ ಬೆಳೆದುಕೊಂಡು ಒಂದು ಒಂದೇ ರೀತಿಯ ಉತ್ತಮ ಇಳುವರಿಯನ್ನು ನೀಡುತ್ತದೆ. ಇನ್ನೊಂದು ತಳಿ ಅಂದರೆ ಅದೇ ವಿಟ್ಲ ಡಾರ್ಫ್ ಸೆಕೆಂಡ್. ಇದು ಕೂಡ ತುಂಬಾ ಗಿಡ್ಡ ತಳಿಯಾಗಿದ್ದು ಹತ್ತಿರ ಹತ್ತಿರ ಎಲೆ ಇದ್ದು ನಿಧಾನವಾಗಿ ಬೆಳ್ಕೊಂಡು ಚಿಕ್ಕ ಗಾತ್ರದ ಉತ್ತಮ ಇಳುವರಿ ನೀಡುತ್ತದೆ. ಇದು ಅಡಿಕೆ ತಳಿಗಳ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ಇನ್ನು ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾಗಿದ್ದಲ್ಲಿ ಅಥವಾ ಯಾವುದೇ ಸಂದೇಹ ಸಂಶಯವಿದ್ದಲ್ಲಿ ಕಮೆಂಟ್ ಮಾಡಿ ಕೇಳಿದರೆ ಹೆಚ್ಚುವರಿ ಮಾಹಿತಿಯನ್ನು ಖಂಡಿತವಾಗಿಯೂ ಒದಗಿಸಲಾಗುವುದು. ನಿಮ್ಮ ಅತ್ಯಮೂಲ್ಯವಾದ ಸಮಯ ನೀಡಿ ವಿಡಿಯೋ ಆಲಿಸಿದ್ದಕ್ಕೆ ತುಂಬಾ ಧನ್ಯವಾದಗಳು. Thank you, thank you very much.